ನನ್ನ ಪ್ರೀತಿಯ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ 2026ನೇ ವರ್ಷದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. I wish you a very happy new year. So ಎಲ್ರಿಗೂ ಈ ವರ್ಷ ಸಕ್ಸಸ್ಫುಲ್ಲಾಗಲಿ, ನೀವೇನೆಲ್ಲ ಅಂದ್ಕೊಂಡಿದ್ದೀರೋ ಅದೆಲ್ಲ ಸಕ್ಸಸ್ಫುಲ್ಲಾಗಲಿ, ನಿಮ್ಮ ಡ್ರೀಮ್ ಕಮ್ ಟ್ರೂ ಆಗಲಿ, ಎಲ್ಲನೂ ಎಲ್ಲರಿಗೂ ಒಳ್ಳೆಯದೇ ಆಗಲಿ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನನಗೂ ಕೂಡ ಈ ವರ್ಷ ಅನ್ನೋದು ಸೂಪರ್ಬ್ ಆಗಿರಲಿ ಅಂತಂದ್ಬಿಟ್ಟು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು January 1, 2026, first vlog ಅಂತ ಹೇಳ್ಬೋದು. ಒಂದಷ್ಟು ದಿನ ಬ್ರೇಕ್ ತೊಗೊಂಡಿದ್ದೆ, ಯಾಕೆ ಏನು ಅಂತ ಕೂಡ ಹೇಳ್ತೀನಿ. ನನಗೆ ತುಂಬಾ ಬ್ರೇಕ್ ಬೇಕಿತ್ತು, ತುಂಬಾ ಸ್ಟ್ರೆಸ್ಸು ತುಂಬ ಜಾಸ್ತಿ ಆಗಿಬಿಟ್ಟಿತ್ತು, ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು. ಸೊ ವೆಯ್ಟ್ ನೋಡ್ತಾ ಇರ್ಬೋದು, 70.400 ಇತ್ತು. ಆಮೇಲೆ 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 ನಿಮಗೆ ಗೊತ್ತಿತ್ತು, ನಾನು ಹೇಳಿದ್ದೆ ನಮ್ಮ ರಿಲೇಟಿವ್ಸಲ್ಲಿ ಅಕ್ಕ ಅವ್ರ ಹಸ್ಬೆಂಡ್ ತೀರ್ಕೊಂಡಿದ್ರು ಅಂತ. ಸೊ ಅವರ ಒಂದು ಇದಕ್ಕೆ ಹೋಗಬೇಕಿತ್ತು, ಏನು ಹೇಳಿ ತಿಥಿಗೆ ಹೋಗಬೇಕಿತ್ತು. ಸೊ ಆ ಒಂದು ಇದು ಮತ್ತು ಯಾಕೋ ನನಗೇನೆ ಈ ಕಮೆಂಟ್ಸ್ ನೋಡ್ತಾ ನೋಡ್ತಾ ತುಂಬಾ ಮೂಡ್ ಆಫ್ ಆಗೋಯ್ತು. ನಿನ್ನಿಂದ ಆಗಲ್ಲ, ನಿನ್ನಿಂದ ಆಗಲ್ಲ, ನೀನು ಏನೂ ಮಾಡೋಕ್ಕಾಗಲ್ಲ ಆಗಲ್ಲ ಅಂತಂದಾಗ ತುಂಬಾ ಬೇಜಾರಾಗಿ ಒಂದು 2 ಡೇಸ್ ಏನೂ ಮಾಡಿಲ್ಲ ನೋಡಿ. ಮತ್ತೆ 1 kg ಜಾಸ್ತಿ ಆಗಿಬಿಟ್ಟಿದ್ದೆ. ಈಗಂತೂ ಒಂದು 4-5 ಡೇಸಿಂದ ಯಾವುದು ಡಯಟ್ ಅಂತೂ ಮಾಡೋಕ್ಕೋಗಿಲ್ಲ ಸ್ನೇಹಿತರೆ, ನಾರ್ಮಲಾಗಿ ಫುಡ್ ಅನ್ನೋದನ್ನು ತೊಗೊತಾ ಇದ್ದೀನಿ. ಸೊ ಅದೇ ಆಮೇಲೆ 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 ಸ್ವಲ್ಪ ಒಂದು 3 ಡೇಸು ಚೆನ್ನಾಗಿ ಮಾಡಿದೆ. ಆಮೇಲೆ day by day by day by day ಚೆನ್ನಾಗಿ ಆಗಿತ್ತು. ಮತ್ತು 3 ಡೇಸಿಗೆ ಊರಿಗೆ ಹೋಗಿ ಬಂದಾಗಿಂದ, ಯಾವತ್ತಿಂದ ಸಂಡೇ ಅಲ್ವಾ, ಸಂಡೇಯಿಂದ ಇವತ್ತಿನವರೆಗೂ ನಾನು ಯಾವುದು ಡಯಟ್ ಮಾಡಿಲ್ಲ. ಅಂದರೆ ಇವತ್ತಂತಂದರೆ ಇವತ್ತಿನ ನೈಟ್ವರೆಗೂ ಜಾನ್ 1ರಿಂದ ಅಂತಂದರೆ ಇದು ಬಂದುಬಿಟ್ಟು ನಿಮ್ಮದು ನಾನು ಮಾಡ್ತಾ ಇರೋದು ವೀಡಿಯೋ ಎಡಿಟಿಂಗ್ ಎಲ್ಲ December 20, sorry, December 31, 25. So ನೀವು ನೋಡ್ತಾ ಇರೋದು ಜಾನ್ 1, 26. ಒಂದು ವರ್ಷ ಡಿಫ್ರೆನ್ಸ್ ಆಗೋಯ್ತು ನೋಡಿ, ವರ್ಷದಿಂದ ವರ್ಷಕ್ಕೆ ಜಂಪ್ ಮಾಡಿದ್ದೀನಿ. ಸೊ ನಾಳೆಯಿಂದ ಅಂದರೆ ನಾಳೆ ಅಂದರೆ ನಾನೀಗ 31ರಲ್ಲಿ ಎಡಿಟ್ ಮಾಡ್ತಾಯಿದ್ದೀನಲ್ವ, ಜಾನ್ 1ರಿಂದ ನನ್ನ weight lossjourney start ಮಾಡೋಣ ಅಂತ. ಇದು ಲಾಂಗಾಗೆಲ್ಲ ತೊಗೊಂಡೋಗೋದು ಬೇಡ, ಸ್ಟಾರ್ಟಿಂಗಲ್ಲಿ ಇನ್ಮೇಲೆ ಲಾಂಗಾಗಿ ಇಲ್ದಿರ ಶಾರ್ಟ್ ಶಾರ್ಟ್ weight loss journeys ಮಾಡೋಣ ಅಂತ. ಈಗ ನಾನು 2026ರಲ್ಲಿ ಜಸ್ಟ್ 7 ಡೇಸ್ ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಜಾನ್ 1ರಿಂದ ಜಾನ್ 7ವರೆಗೂ ಒಂದು ಚಿಕ್ಕದಾಗಿ, ಚಿಕ್ಕ ಟರ್ಮ್ ಅಂತ ಅಂದ್ಕೊಳ್ಳೋಣ, ಚಿಕ್ಕದಾಗಿ ಒಂದು weight lossjourney start ಮಾಡೋಣ. ತುಂಬ ಲೆಂತಿಯಾಗಿ ಇಟ್ಕೊಬಿಟ್ರೆ ಬ್ರೇಕ್ಸ್ ಆಗೋದು, ಮತ್ತು ಇದು ಮಾಡೋದು, ಮತ್ತು ಅದಾಗೋದು ಇದಾಗೋದು ತುಂಬಾ ಅಡೆತಡೆಗಳಾಗ್ಬಿಟ್ಟಿದೆ. ಸೊ ಹಂಗಾಗಿನೇ ಇನ್ಮೇಲೆ 7 days 7 days 7 days ಒಂದು ವೆಯ್ಟ್ ಲಾಸ್ ಚಾಲೆಂಜ್ ಮಾಡ್ತಾ ಹೋಗೋಣ. ಹಾಗೆ ಒಂದೊಂದು ಒಂದೊಂದು ವೀಕ್ಗೂ ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಏನಾದರೂ ಚೇಂಜಸ್ ಮಾಡಿಕೊಂಡು ಒಂದು ಸೂಪರಾಗಿರೋಂಥ ವೆಯ್ಟ್ ಲಾಸ್ ಜರ್ನಿ ಅಂತೂ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. I hope ನಿಮ್ಮೆಲ್ರಿಗೂ ಕೂಡ ಈ ಒಂದು 7 days weight loss challenge ಇಷ್ಟ ಆಗ್ಬೋದು. ಇಷ್ಟ ಆಗಲಿಲ್ಲ ಅಂದರೂ ನಾನೇನು ಮಾಡೋಕ್ಕಾಗಲ್ಲ. ಇನ್ಮೇಲೆ ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಏನೂ ಹೇಳೋಕ್ಕೋಗಲ್ಲ ಸ್ನೇಹಿತರೆ. ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿನೇ ನನ್ನ ಒಂದು ಇದು ಅಂದ್ಕೊಂಡಿದ್ದೀನಿ, ಸಕ್ಸಸ್ ಅಂದ್ಕೊಂಡಿದ್ದೀನಿ. ಈ ಒಂದು 2026 ಡಿಸೆಂಬರ್ ಫಸ್ಟಿಂದನೇ ಹೇಳ್ತಾ ಇದ್ದೆ 3 ಮಂತ್ಸ್ 3 ಮಂತ್ಸ್ ಅಂತ. ಬಟ್ 1 ಮಂತು ನನಗೂ ಅಂದ್ಕೊಂಡಿರಲಿಲ್ಲ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಅವ್ರು ಎಕ್ಸ್ಪೈರ್ ಆಗ್ತಾರೆ. ಅವ್ರು ಎಕ್ಸ್ಪೈರ್ ಆಗಿದ್ದಕ್ಕೆ ಏನು ನಾನೇನು ವೆಯ್ಟ್ ಲಾಸ್ ಜರ್ನಿ ಮಾಡ್ದಿರ ಆಗ್ಬಿಟ್ನಾ ಅನ್ನೋದು ಏನಿಲ್ಲ. ಬಟ್ ಹಾಗೆ ಹೀಗೆ ಹಾಗೆ ಹೀಗೆ ಸ್ವಲ್ಪ ಓಡಾಟ ಅದು ಇದು ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಗೆ ಹೀಗೆ ಆಯಿತು. ಸೊ ಹಾಗಾಗಿನೇ ನಂಗೆ ಕರೆಕ್ಟಾಗಿ ಒಂದು ಜರ್ನಿಯಲ್ಲಿ ಕುತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಯಾಕಂತಂದರೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಟ ಜಾಸ್ತಿ ಆಗಿಬಿಟ್ಟಿದೆ. ಇನ್ನೊಂದು ಏನು ಗೊತ್ತಾ, ನಾವು ಎಲ್ಲಾದರೂ ಹೋದಾಗ ಮಾತ್ರ ನಾವು ಎಷ್ಟೇ ಬೇಡ ಅಂದ್ರೂ ನಮ್ಮನ್ನು ಪ್ರೀತಿ ಮಾಡೋ ಒಂದಷ್ಟು ಜನ ಇರ್ತಾರೆ. ಇವತ್ತೊಂದಿನ ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಸ್ವಲ್ಪ ಹಾಕಿ ಅಂದಾಗಲೂ ಕೂಡ ಅವರು ಜಾಸ್ತಿ ಹಾಕೋದು ಉಂಟು. ಅದು ಪ್ರೀತಿಯಿಂದ ಹಾಕ್ತಾರೆ ಅಂದ್ಕೊಳ್ಳಿ. ಊಟ ಬಡಿಸೋದು ಆಗಿರ್ಬೋದು. ಮೊನ್ನೆ ತಿಥಿಗೆಲ್ಲ ಹೋದಾಗಲೂ ಅಷ್ಟೇ, ನಾನು ಬೇಡ ಬೇಡ, ನಾನು ಲಿಟ್ರಲಿ ಅವ್ರನ್ನ ಬೇಡ್ಕೊಂಡೆ, ನಿಮ್ಮ ಕಾಲಿಗೆ ಬೀಳ್ತೀನಿ, ನಂಗೆ ಇಷ್ಟೇ ಸಾಕು ಅಂದರೂ ಕೂಡ ಅವ್ರು ಬಿಟ್ಟಿಲ್ಲ. ನೀನೇನು ಯಾವಾಗಲೂ ತಿಂತೀಯಾ, ಇವತ್ತು ಒಂದಿನ ತಿನ್ನು ಪರವಾಗಿಲ್ಲ, ಇವತ್ತೊಂದಿನ ತಿನ್ನು ಅನ್ನೋ ಥರ. ಸೊ ಹಂಗಾಗಿನೇ ನಂದು ವೆಯ್ಟ್ ಅನ್ನೋದು ಸ್ವಲ್ಪ ಹಾಗೆ ಹೀಗೆ ಆಗಿರಬಹುದು. ನಾಳೆ ನೋಡೋಣ ಡೇ 1ಗೆ ನಾನು ಎಷ್ಟು ಇಂಚಸ್ ಇದ್ದೀನಿ, ಎಷ್ಟು ವೆಯ್ಟ್ ಇದ್ದೀನಿ, ಹಾಗೆ ನನ್ನ ಹೇರ್ ಹೇಗಿದೆ, ಎಲ್ಲನೂ ಒಂದೊಂದು ಒಂದೊಂದು ಫೋಟೋ, ನನ್ನ ಬಾಡಿ ಮೆಷರ್ಮೆಂಟು, ನನ್ನ ವೆಯ್ಟು ಡೇ 1ಗೆ, ಹಾಗೆ ನನ್ನ ಹೇರ್. ಯಾಕಂತಂದರೆ ನನಗೆ ಈ ಜರ್ನಿಯಲ್ಲಿ ನನ್ನ ಹೇರ್ ಗ್ರೋತು ಕೂಡ ತುಂಬಾ ಮುಖ್ಯ. ಸೊ ಹಾಗಾಗಿನೇ ಆ್ಯಂಡ್ ಈ ವರ್ಷ ಅಂತೂ ನಾನು ಏನನ್ನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಫಸ್ಟ್ ಬಂದ್ಬಿಟ್ಟು ನನ್ನ ಸೋಮಾರಿತನ ಕಳಿಸ್ಬೇಕು, ಓಡಿಸ್ಬೇಕು. ಸೋಮಾರಿತನದಿಂದ ಆಚೆಗೆ ಬಂದು ಸ್ವಲ್ಪ ದುಡಿಯೋದ್ರ ಕಡೆ, ಸ್ವಲ್ಪ ಯೂಟ್ಯೂಬ್ ಕಡೆ ಆದಷ್ಟು ಚೆನ್ನಾಗಿ ಡಯಟ್ ಮಾಡಿ ಒಳ್ಳೆ ರಿಸಲ್ಟ್ ಗೈನ್ ಮಾಡಬೇಕು ವಿತಿನ್ 3 ಮಂತ್ಸ್. ಓಕೆ, 3 ಮಂತ್ಸ್ ಅಷ್ಟರೊಳಗಡೆ ನನ್ನ ಒಂದು ವೆಯ್ಟ್ ಲಾಸ್ ಚಾಲೆಂಜು ಕಂಪ್ಲೀಟ್ ಮಾಡ್ಕೋಬೇಕು. ಅದಾದಮೇಲೂ ಕೂಡ ವೆಯ್ಟ್ ಲಾಸ್ ಬಗ್ಗೆನೇ ಒಂದಷ್ಟು ಚೆನ್ನಾಗಿ ಯೂಟ್ಯೂಬಲ್ಲಿ ಗ್ರೋ ಆಗಬೇಕು. ಹಾಗೆ ಸ್ಟಿಚಿಂಗಲ್ಲಿ ಒಂದಷ್ಟು ದುಡ್ಡನ್ನು ಚೆನ್ನಾಗಿ ಅರ್ನ್ ಮಾಡೋದನ್ನು ಕಲಿಬೇಕು ಅನ್ನೋದು ತುಂಬಾ ಇದೆ. 2025ಲ್ಲಿ ನಾನೇನಾದರೂ ಮಾಡಿದ್ದೀನ ಅಂತಂದರೆ ಏನೂ ಮಾಡಿಲ್ಲ, ಏನೇನು ಅಚೀವ್ ಮಾಡಿಲ್ಲ, ವೆಯ್ಟ್ ಲಾಸು ಆಗಿಲ್ಲ. ಅದಕ್ಕೆ ತಕ್ಕನಂಗೆ ನಿಜ ಲಿಟ್ರಲಿ ಹೇಳ್ತೀನಿ, ಮೊನ್ನೆವರೆಗೂ ತುಂಬ ಸ್ಟಿಚಿಂಗು ಮಾಡ್ತಾಯಿದ್ದೀನಿ, ಒಂದಷ್ಟು ಸೇವಿಂಗ್ಸ್ ಅಂತ 1 ರೂಪಾಯಿ ಕೂಡ ಇಟ್ಕೊಂಡಿಲ್ಲ.
ಸೊ ಶೇಮ್ಲೆಸ್ ಅಂತಲೇ ಹೇಳ್ಬೋದು. ನಾನು ನನ್ನ ಫ್ಯಾಮ್ಲಿ ಅಂತ ನಿಮ್ಮ ಜೊತೆ ಪ್ರತಿಯೊಂದು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ತುಂಬಾ ಬೇಜಾರಾಗುವಂಥ ವಿಷಯ. ಬಟ್ 2026ಗೆ ನಾನು ಆ ಥರ ಇರಬಾರ್ದು, ನಾನೊಂದು ವಿಷಯನ ಅಂದ್ಕೊಂಡಿದ್ದೀನಿ. ಅದಾದರೆ ಮಾತ್ರ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಇಯರ್ ಎಂಡಷ್ಟರೊಳಗಡೆ ಮಸ್ಟ್ ಆ್ಯಂಡ್ should ಏನೇ ಆಗಲಿ ನಾನು ಅದನ್ನು ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಒಂದಷ್ಟು ಸೇವಿಂಗ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಒಂದಷ್ಟು ಯೂಟ್ಯೂಬ್ ಗ್ರೋಗೆ ತುಂಬ ಎಫರ್ಟ್ ಹಾಕಬೇಕು, ಅದಕ್ಕೋಸ್ಕರ ಸ್ವಲ್ಪ ಹೋಮ್ ವರ್ಕ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮೇಯ್ನ್ ನನ್ನ ಒಂದು ವೆಯ್ಟ್ ಲಾಸ್ ಬಗ್ಗೆ ಫುಲ್ ಆ್ಯಂಡ್ ಫುಲ್ ಕಾನ್ಸಂಟ್ರೇಟ್ ಮಾಡಬೇಕು. ಸ್ಟಿಚಿಂಗು ತುಂಬಾ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಈ ಒಂದು 1 ಇಯರ್ ಅಂತಂದರೆ 2026ಲ್ಲಿ ಇಷ್ಟೆಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಹೇಳ್ದಂಗೆ 2025ಲ್ಲಿ ಒಂದಷ್ಟು ಸ್ವೀಟ್ ಮೆಮೊರೀಸ್ ಒಂದಷ್ಟು ಇದಿರ್ಬೋದು, ಬಿಟ್ಟರೆ ನಾನು ಗೇಯ್ನ್ ಮಾಡಿರೋ ಅಂಥದ್ದು ಎಂಥದ್ದು ಇಲ್ಲ. 1 ಇಯರ್ ಲಾಸ್ಟ್ ಜಾನ್ ಫಸ್ಟಿಂದನ ಈ ಒಂದು ಜಾನ್ ಫಸ್ಟ್ವರೆಗೂ ನೋಡ್ಕೊಂಡಿದ್ರೆ ನನ್ನ ವೆಯ್ಟು 69, 60, 69 ಕೂಡ ಇಲ್ಲ ಬಿಡಿ ಇವಾಗ, ಅದಕ್ಕಿಂತ ಇನ್ನೂ 2 kgs ಜಾಸ್ತಿ ಇದ್ದೀನಿ. ಇದು ಈ ಒಂದು 1 ಇಯರಲ್ಲಿ 71 ಅಂತ ಇಟ್ಕೊಂಡ್ರೂ ಕೂಡ ನನ್ನ ಒಂದು ವೆಯ್ಟ್ ಹೇಳೋದು. ನಾಳೆ ವೆಯ್ಟ್ ನೋಡೋಣ, ಯಾಕಂತಂದರೆ ಇವತ್ತು ಸ್ವಲ್ಪ ಹಾಗೆ ಹೀಗೆ, ಯಾಕಂತಂದರೆ ನಾಳೆಯಿಂದ ಸ್ಟ್ರಿಕ್ಟಾಗಿ ಡಯಟ್ ಮಾಡಬೇಕು ಅಂತ ನನಗೆ ಕೆಲವೊಂದು ಇಷ್ಟ ಆಗಿರೋಂಥ ಒಂದಷ್ಟು ಫುಡ್ಸ್ನ ಇವತ್ತು ತೊಗೊಂಡಿದ್ದೀನಿ. ಸೊ ಹಾಗಾಗಿ ಫುಡ್ಸ್ ಅಂದರೆ ಹೆವಿ ಏನು ತೊಗೊಂಡಿಲ್ಲ, ಸ್ವಲ್ಪ ಹಾಗೆ ಹೀಗೆ ಸ್ವಲ್ಪ ಬಾಯಿ ಇದಾಗಿದ್ದರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಹೇಳ್ತಾ ಇರೋದು ಡೇ 1ಇಂದ ಡೇ 7 ಅಂದರೆ 7 ಡೇಸ್ ಚಿಕ್ಕದಾಗಿ ತೊಗೊಂಡ್ರೆ ನಮಗೆ ಸ್ವಲ್ಪ ರಿಸಲ್ಟ್ ಅನ್ನೋದು ಗೇನ್ ಮಾಡೋದಕ್ಕೂ ಇಂಟ್ರೆಸ್ಟ್ ಇರುತ್ತೆ. 90 ಡೇಸ್, 50 ಡೇಸ್, 60 ಡೇಸ್ ಅಂತಂದಾಗ ಒಂದೆರಡು ದಿನ ಮಾಡ್ತೀವಿ, ನಾನು ಮಾಡ್ತೀವಿ ಅಲ್ಲ, ಸಾರಿ, ಮಾಡ್ತೀನಿ, ಮತ್ತೆ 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 ಹೋಗ್ತಾ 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 ಏನೇನೂ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಈ ಸಲ ಅಂತೂ ನಾನು 69 ನೋಡಲೇಬೇಕು ಅನ್ನೋ ಒಂದು ಇದಿಟ್ಟಿದ್ದೀನಿ. 69 ನೋಡಿ ಎಷ್ಟು ದಿನ ಆಗ್ಬಿಟ್ಟಿದೆಯೋ ನನ್ನ ವೆಯ್ಟಲ್ಲಿ, ನನಗಂತೂ 70 ದಾಟಿ ಹೋಗೋಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿನೇ ನಾನು ಪ್ರತಿಯೊಂದು ನಾನು ಇದು ಮಾಡೋಕ್ಕೋಗಲ್ಲ. ನನಗೆ ನನ್ನ ಮೇಲೆ ತುಂಬಾ ಬೇಜಾರಾಗಿದೆ, ಯಾಕೆ ಏನು ನಿಮಗೆ ಗೊತ್ತಾಗುತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಇದನ್ನೇ ಡಿಪ್ರೆಷನ್ ಅಂತ ಅನ್ನೋದು. ಏನೇ ಮಾಡೋಕ್ಕೋದ್ರೂ ಆಗಲ್ಲ, ಏನೇ ಮಾಡೋದ್ರೂ ಮತ್ತೆ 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 ಬೀಳ್ತಾನೆ ಇರ್ತೀವಿ, ಮತ್ತೆ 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 ಅದೇ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಈ ಒಂದು ಇದರಲ್ಲಿ ನಾನು ಊರಿಗೋಗಿ ಬಂದಿದ್ದ ತಕ್ಷಣ ತುಂಬಾ ಹುಷಾರು ತಪ್ಪಿಟ್ಟಿದ್ದೀನಿ. ಓಕೆ, ಈಗ ಓಕೆ, ಚೆನ್ನಾಗಿದ್ದೀನಿ. ಬಟ್ ಸೋಮವಾರ ಮಂಗಳವಾರ ಅಂತೂ ತುಂಬ ಅಂದರೆ ತುಂಬಾ ಹುಷಾರಿರಲಿಲ್ಲ, ಫುಲ್ಲು ಕೋಲ್ಡು ಕಾಫ್ ಆಗಿಬಿಟ್ಟಿತ್ತು. ಅದರಿಂದ ಆಚೆಗೆ ಬಂದಿದ್ದೀನಿ, ಈಗಲೂ ಕೂಡ ಸ್ವಲ್ಪ ಇದೆ, ಬಟ್ ನಾವು I am fine. But ನಾಳೆಯಿಂದ ಡೇ 1 ಅಂತೂ ಸ್ಟಾರ್ಟ್ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಈ 1-2-3 ಡೇಸಲ್ಲಿ ಮತ್ತೆ ಪೀರಿಯಡ್ಸ್ ಅನ್ನೋದು ಬರಬಹುದು, ಯಾಕಂದರೆ ಪೀರಿಯಡ್ಸ್ಗೆ ಹತ್ರ ಕೂಡ ಇದ್ದೀನಿ. ಬಟ್ it's okay, ಆದರೂ ಕೂಡ ನಾವು ಹಿಂದೇಟು ಹಾಕೋ ಬರಬಾರ್ದು. ನಾಳೆ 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 ಅನ್ನೋದಕ್ಕಿಂತ ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್ ಮಾಡಾದಮೇಲೆ ನೋಡ್ತಾ ಹೋಗೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡೋಣ ಹೇಗೋಗುತ್ತೆ ಏನು ಅಂತ. ನಾನು ಅಂದ್ಕೊಂಡೆ ಇದು ಕ್ಲಿಯರ್ ಆಗಿಬಿಡಲಿ ಅಂತ. ಕ್ಲಿಯರ್ ಆಗಲಿ ಆಗಲಿ ಅಂದ್ಕೊಂಡು ಹೋಗ್ತಾ ಇದ್ದರೆ ಅದಾಗಲ್ಲ. ಕೆಲವ್ರಿಗೆ ನಾನು ಹೇಳ್ತೀನಲ್ವ, ಕೆಲವೊಂದು ಸಲ ವೆಯ್ಟ್ ಗೇನ್ ಆಗ್ಬೋದು, ಕೆಲವೊಂದು ಸಲ ಕಡಿಮೆ ಆಗ್ಬೋದು, ಕೆಲವೊಂದು ಸಲ ಸ್ಟ್ರಕ್ ಆಗ್ಬೋದು, ಅಂದರೆ ಪೀರಿಯಡ್ಸ್ ಟೈಮಲ್ಲಿ. ನೋಡೋಣ, ನಾನು ಇದನ್ನು ಒಂದು ಚಾಲೆಂಜಾಗಿ ತೊಗೊಂಡು ಈ 7 ಡೇಸಲ್ಲಿ ಹೇಗೆ ಆಗಲಿ ಬಾಡಿ ಡಿಟಾಕ್ಸ್ ಮಾಡ್ಕೊಂಡಂಗೂ ಆಗುತ್ತೆ. ಫಸ್ಟು ಸ್ಟಾರ್ಟ್ ಅನ್ನೋದು ಮಾಡೋಣ, ಆಮೇಲೆ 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 ಅದನ್ನು ಇದು ತೊಗೊಂಡೋಗೋಣ ಅಂತ ತುಂಬಾ ಅಂದ್ಕೊಂಡಿದ್ದೀನಿ. ನನಗೆ ನಿಜವಾಗ್ಲೂ ಹೇಳೋದಕ್ಕೂ ಭಯ, ಯಾಕೆ ಅಂತಂದರೆ ಸುಮಾರು ಸಲ ನನ್ನಿಂದ ಮಾಡೋಕ್ಕಾಗ್ದಿರ ಗಿವ್ ಅಪ್ ಮಾಡಿರೋದುಂಟು. ಬಟ್ ಈ ಸಲ 7 ಡೇಸ್ ಆದಮೇಲೆ ರಿಸಲ್ಟ್ ನೋಡೋಣ ಎಷ್ಟು ಏನು. ನಾನೊಂದು ಟಾರ್ಗೆಟ್ ಇಟ್ಕೊಂಡಿದ್ದೀನಿ, ಆ ಟಾರ್ಗೆಟ್ನ ರೀಚ್ ಆಗ್ತೀನಾ ಇಲ್ವಾ ಅಂತ ನಾನೇ ನೋಡ್ಕೋಬೇಕು. ಸೊ ನಾಳೆಯಿಂದ ಡೇ 1 ಯಥಾ ಪ್ರಕಾರ ಚಾಲೆಂಜ್ ಅನ್ನೋದು ಬರುತ್ತೆ. ನಾನು ಹೇಳ್ದಂಗೆ ಎಷ್ಟು ಇಂಚಸ್ ಇದ್ದೀನಿ ಅಂದರೆ 1 ಮಂತ್ ಆದಮೇಲೆ ಮತ್ತೆ ಎಷ್ಟು ಇಂಚ್ ಲಾಸ್ ಆಗಿದೆ, ಎಷ್ಟು ವೆಯ್ಟ್ ಲಾಸ್ ಆಗಿದೆ ಫೆಬ್ 1ಗೆ ತೋರಿಸ್ತೀನಿ, ಓಕೆನಾ? ಈ ಒಂದು ಪ್ರೂಫ್ ಇರಲಿ ಅಂತ ಅಂದ್ಬಿಟ್ಟು. ಸೊ ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಒನ್ಸ್ ಅಗೇನ್ ಎಲ್ರಿಗೂ happy new year, have a nice day, bye.